ಈ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿರುವಂತಹ ನಮ್ಮ ಗೌರವಾನ್ವಿತ ರಾಜ್ಯಪಾಲರು ಯಾವ ರೀತಿ ನಡ್ಕೊಂಡ್ರು ಅನ್ನೋದು ತಮ್ಮ ಗಮನಕ್ಕೆ ಈಗಾಗಲೇ ಬಂದಿದೆ. ಪದೇ ಪದೇ ಅವರು ವಿಶೇಷವಾಗಿ ಪಿಕ್ ಅಂಡ್ ಚೂಸ್ ಅನ್ನೋ ರೀತಿಯಲ್ಲೇನೆ ಕಾಂಗ್ರೆಸ್ನವರನ್ನೇ ಗುರಿ ಮಾಡ್ಕೊಳ್ತಾ ಅವರು ನೋಟಿಸ್ಗಳನ್ನು ಕೊಡ್ತಾ ಇರೋದನ್ನ ತಾವು ಗಮನಿಸಿದ್ದೀರಿ. ಅದೇ ರೀತಿ ಇವತ್ತು ಸಿದ್ದರಾಮಯ್ಯನವರ ವಿಚಾರದಲ್ಲಿ ಯಾವುದೇ ಉರುಳಿಲ್ಲದ ಸನ್ಮಾನ್ಯ ನ್ಯಾಯಮೂರ್ತಿಗಳೇ ಕೇಳಿದ್ದಾರೆ, ಇತ್ತೀಚೆಗೆ ನಡೀತಾ ಇರುವಂತಹ ಒಂದು ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ಏನೋ ಒಂದು ಪ್ರೋಸೆಸ್ ನಡೀತಾ ಇದೆ, ಅದರಲ್ಲಿ ಅವರೇ ಕೇಳಿದ್ದಾರೆ ನೇರವಾಗಿ ಮುಖ್ಯಮಂತ್ರಿಗಳ ಬಗ್ಗೆ ಏನಾದರೂ ಆಕ್ಷೇಪಗಳಿದೆಯಾ ಅನ್ನುವಂಥದ್ದಕ್ಕೆ ಪ್ರತಿವಾದಿಗಳು ಯಾವುದೇ ಉತ್ತರಗಳನ್ನು ಕೊಟ್ಟಿಲ್ಲ. ಅದೇ ಸೂಚಿಸುತ್ತೆ ಸನ್ಮಾನ್ಯ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಈ ಕೇಂದ್ರ ಸರ್ಕಾರ ಮತ್ತು ಈ ರಾಜ್ಯಪಾಲರು ಹಾಗೂ ಇಲ್ಲಿನ J D S B J P ಇವರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತೇಳಿ. ಆ ಹಿನ್ನೆಲೆಯಲ್ಲಿ ರಾಜ್ಯಪಾಲರ ಈ ನಡೆಯನ್ನು ವಿರೋಧಿಸಿ ನಾವು ಏನು ಈ ಕಾನ್ವೊಕೇಶನ್ಗಳು ನಡೀತವೆ, ಘಟಿಕೋತ್ಸವಗಳು ನಡೀತಾ ಇದ್ದಾವೆ ರಾಜ್ಯಾದ್ಯಂತ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ, ಅಲ್ಲಿ ವಿದ್ಯಾರ್ಥಿ ಅವರ ಮೂಲಕನೇ ಕಪ್ಪು ಬಟ್ಟೆಯ ಪ್ರದರ್ಶನ ಮತ್ತು ಗೋ ಬ್ಯಾಕ್ ರಾಜ್ಯಪಾಲರೇ, ರಾಜ್ಯಪಾಲರು ತೊಲಗಬೇಕು ಅನ್ನುವಂತಹ ಒಂದು ವಿಷಯವನ್ನ ಇಟ್ಕೊಂಡು ಮತ್ತು ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿ ಘೋಷಣೆಗಳನ್ನು ಕೂಗಿ ಶಾಂತಿಯುತವಾಗಿ ನಾವು ಯಾವುದೇ ರೀತಿ ಹಿಂಸಾತ್ಮಕ ಇದಕ್ಕೆ ಅವಕಾಶ ಕೊಡದಿರನೆ ಅಹಿಂಸಾತ್ಮಕವಾಗಿ ನಮ್ಮ ಪ್ರತಿಭಟನೆಯನ್ನು ನಾವು ಮಾಡೋದಕ್ಕೆ ಈಗಾಗಲೇ ವಿದ್ಯಾರ್ಥಿ ಮುಖಂಡರು ಮತ್ತು ನಮ್ಮ ಶೋಷಿತ ಸಮುದಾಯಗಳ ನಡುವೆ ನಾವು ಚರ್ಚೆ ಮಾಡಿ ತೀರ್ಮಾನ ಮಾಡಿದ್ದೇವೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಈಗಾಗಲೇ ಮಾವಳ್ಳಿ ಶಂಕರ್ರು, ಅನಂತ್ ನಾಯಕ್ರವರು, ಮೊಹಮ್ಮದ್ ಪೀರ್ರವರು ಮತ್ತು ಚಂದ್ರರವರು ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮಗಳು ಏನು ವಿ- ರಾಜ್ಯಪಾಲರ ವಿರುದ್ಧ ನಡೀತಿದೆ, ಅವ್ರನ್ನ ಕೇಂದ್ರ ಸರ್ಕಾರ ಹಿಂದಕ್ಕೆ ಕರೆಸ್ಕೊಳ್ಳೋ ತನಕ ಇದನ್ನು ನಾವು ಮುಂದುವರಿಸ್ತೇವೆ. ಅವರು ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡ್ರು ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಿ ಅವ್ರು ಘೆರಾವ್ ಹಾಕೋಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತವೆ.
ಈ ವಿಷಯವನ್ನು ನಿಮ್ಮ ಮುಖಾಂತರ ರಾಜ್ಯಪಾಲರಿಗೆ ತಿಳಿಸಿ, ಈ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇರೋರು ಯ- ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿ ಮುಖಂಡರುಗಳು, ಏನು ಶೋಷಿತ ಸಮುದಾಯದ ವಿದ್ಯಾರ್ಥಿಗಳಿದ್ದಾರೆ, ಆ ವಿದ್ಯಾರ್ಥಿಗಳು ಇದನ್ನು ರೂಪಿಸ್ತಾ ಇದ್ದಾರೆ. ಆ ವಿದ್ಯಾರ್ಥಿಗಳ ಸವಲತ್ತುಗಳನ್ನು ಹಿಂಪಡೆದಿದ್ದಂಥ ಸರ್ಕಾರಗಳು ಬಿ ಜೆ ಪಿ ಸರ್ಕಾರ ಇತ್ತು. ಅಂಥ ಬಿ ಜೆ ಪಿ ಸರ್ಕಾರದಿಂದ ನೇಮಕ ಆಗಿರ್ತಕ್ಕಂಥ ರಾಜ್ಯಪಾಲರು ಅದನ್ನೇ ಮುಂದುವರಿಸ್ತಾ ಇರೋದ್ರಿಂದ ಅವ್ರನ್ನ ಹಿಂಪಡೆಯೋ ತನಕ, ಕೇಂದ್ರ ಸರ್ಕಾರ ಅವ್ರನ್ನ ಹಿಂದಕ್ಕೆ ಕರೆಸ್ಕೊಳ್ಳೋ ತನಕ ಈ ಕಾರ್ಯಕ್ರಮಗಳನ್ನು ನಾವು ಬಿಡಲ್ಲ, ಅವ್ರ ವಿರುದ್ಧವಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ.